How to concentrate on studies, ಅಧ್ಯಯನದ ಮೇಲೆ ಗಮನ ಕೇಂದ್ರೀಕರಿಸುವುದು ಹೇಗೆ? ಈ ಪ್ರಶ್ನೆಯನ್ನು ಹಲವಾರು ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೋದಂತೆ ಜೀವನದಲ್ಲಿ ಯಶಸ್ಸು ಸಂಪಾದಿಸಿರುವಂಥ ವ್ಯಕ್ತಿಗಳನ್ನು ನಾವು ನೋಡ್ತಾ ಇರ್ತೇವೆ. ಸ್ನೇಹಿತರೆ, ಈ ಎಲ್ಲ ವ್ಯಕ್ತಿಗಳು ಕೇವಲ ಒಂದೇ ದಿನದಲ್ಲಿ ಸಾಧನೆ ಮಾಡಿರುವಂಥದ್ದಲ್ಲ, ಅವರು ನಿರಂತರವಾದ ಪ್ರಯತ್ನದಿಂದ ಯಶಸ್ಸು ಸಂಪಾದಿಸಿರುವಂಥದ್ದು. ಈ IAS, IPS, IFS, KAS ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆ ಮಾಡಿರುವಂಥ ವ್ಯಕ್ತಿಗಳು ಮತ್ತು ಅವರ ಒಂದು ಜೀವನ ವಿಧಾನವನ್ನು ನೋಡಿದಾಗ, ಅವರ ಅಧ್ಯಯನ ವಿಧಾನವನ್ನು ಗಮನಿಸಿದಾಗ, ಅವರು ಅಧ್ಯಯನ ಒಂದು ಸಂತೋಷ ಕೊಡುವ ವಿಷಯವನ್ನಾಗಿ ತೆಗೆದುಕೊಂಡು ನಿರಂತರವಾದಂಥ ಅಧ್ಯಯನವನ್ನು ಮಾಡ್ತಾ ಇರ್ತಾರೆ. ಈ ಎಲ್ಲ ವಿಷಯಗಳನ್ನು ಗಮನಿಸಿರುವ ನಂತರ ನೋಡಿದಾಗ ನಾವು ಅಧ್ಯಯನವನ್ನು ಯಾವ ರೀತಿಯಾಗಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಮತ್ತು ಆಹಾರವನ್ನು ಹೇಗೆ ಸೇವಿಸಬೇಕು ಅನ್ನೋ ವಿಚಾರಗಳು ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಕಾಡ್ತಾ ಇರ್ತವೆ. ಅದನ್ನು ಸಂಪೂರ್ಣವಾಗಿ ಪರಿಶೀಲಿಸಿದಾಗ ಓದು ಒಂದು ಆಸಕ್ತಿಯ ವಿಷಯವನ್ನಾಗಿ ತೆಗೆದುಕೊಳ್ಬೇಕು. ಅಂದಾಗ ಮಾತ್ರ ಓದಿನಲ್ಲಿ ಏಕಾಗ್ರತೆ ಮೂಡುವುದಕ್ಕೆ ಸಾಧ್ಯ ಆಗ್ತದೆ. ಇನ್ನು ಓದಿನ ಮಧ್ಯದಲ್ಲಿ ಆಗಾಗ ವಿರಾಮವನ್ನು ತೆಗೆದುಕೊಳ್ಬೇಕು. ಕಂಟಿನ್ಯೂಯಸ್ ಆಗಿ 2 ಗಂಟೆ, 3 ಗಂಟೆ, 4 ಗಂಟೆ ಓದ್ತಾ ಇರಬಾರ್ದು. ಈ ಒಂದು ಅಮೇರಿಕಾದ ಸಂಶೋಧನೆಯ ಪ್ರಕಾರ ಪ್ರತಿ 30 ನಿಮಿಷಕ್ಕೆ ಒಂದು ಬಾರಿ ನಮ್ಮ ದೇಹದಲ್ಲಿ ಚಲನೆ ಮಾಡಿದರೆ ಮಾತ್ರ ನಮ್ಮ ಏಕಾಗ್ರತೆ ಹೆಚ್ಚಾಗುವುದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನೋಡಿ, ತರಗತಿಯಲ್ಲಿ ಎದ್ದು ಎದ್ದು ಪ್ರಶ್ನೆ ಕೇಳುವಂಥ ವಿದ್ಯಾರ್ಥಿಗಳ concentration ಪ್ರಮಾಣ ಅತಿ ಹೆಚ್ಚಾಗಿರ್ತದೆ. ಇನ್ನು ಅಷ್ಟೇ ಕುಳಿತಲ್ಲೇ ಕುಳಿತು ಕೇಳ್ತಾ ಇರುವಂಥ ವಿದ್ಯಾರ್ಥಿಗಳ concentration ಪ್ರಮಾಣ ಸ್ವಲ್ಪ ಕಡಿಮೆ ಇರ್ತದೆ. ಇನ್ನು ಅಧ್ಯಯನಕ್ಕೆ ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಿಕೊಳ್ಬೇಕು. ಇನ್ನು ದಿನನಿತ್ಯ ಚಟುವಟಿಕೆಗಳ ಮಧ್ಯದಲ್ಲಿ ನಾವು ಒಂದು ಅಧ್ಯಯನಕ್ಕಾಗಿ ಪ್ರತಿ ದಿನ ಒಂದು ನಿರ್ದಿಷ್ಟವಾದಂಥ ಸಮಯ, ಒಂದು ನಿರ್ದಿಷ್ಟವಾದಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ಸ್ಥಳದಲ್ಲಿ ಕುಳಿತ ತಕ್ಷಣ ಓದಬೇಕನ್ನೋ ಮನೋಭಾವ ಬರಬೇಕು. ಆಮೇಲೆ ಈ ಒಂದು ನಿರ್ದಿಷ್ಟ ಸಮಯವನ್ನು ಗುರುತಿಸಿಕೊಂಡ ನಂತರ ಆ ಸಮಯಕ್ಕೆ ನಾವು ಓದಬೇಕು, ಅಧ್ಯಯನ ಮಾಡಬೇಕು ಅನ್ನೋ ಮನೋಭಾವ ನಮ್ಮಲ್ಲಿ ಮೂಡಬೇಕು. ಈ ರೀತಿಯಾಗಿ ಪ್ರತಿನಿತ್ಯ ಅದೇ ಒಂದು ಚಟುವಟಿಕೆ ಮಾಡುವುದರಿಂದ ಅದು ಒಂದು ನಮಗೆ ಹವ್ಯಾಸವಾಗಿ ಪರಿಣಮಿಸಿ ಓದುವುದು ಒಂದು ಆಸಕ್ತಿದಾಯಕ ವಿಷಯವಾಗಿ ಪರಿಣಮಿಸ್ತದೆ. ಇನ್ನು ನಿಯಮಿತವಾಗಿ ನೀರನ್ನು ಸೇವಿಸಬೇಕು. ಮನುಷ್ಯನ ದೇಹಕ್ಕೆ ಗಾಳಿಯ ನಂತರ ಅತೀ ಅವಶ್ಯಕವಾಗಿರುವಂಥದ್ದು ನೀರು. ಈ ಪ್ರತಿ ಒಂದು ಗಂಟೆಗೆ ಒಂದು ಸಾರಿ ಆದರೂ ನಿಯಮಿತವಾಗಿ ನೀರನ್ನು ಕುಡಿಯಬೇಕು. ಇದರಿಂದ ಮೆದುಳು ಚುರುಕಾಗ್ತದೆ, ದೇಹದಲ್ಲಿ ಉಲ್ಲಾಸ ಮೂಡ್ತದೆ, ಓದುವುದಕ್ಕೆ ಎನರ್ಜಿ ಸಹ ದೊರೀತದೆ. ಇನ್ನು ಆಹಾರವನ್ನು ನೋಡಿದಾಗ ಪೌಷ್ಟಿಕಭರಿತವಾದಂಥ ಆಹಾರವನ್ನು ಸೇವಿಸಬೇಕು. ಪ್ರತಿನಿತ್ಯ ಒಂದು ಒಳ್ಳೆಯ ತರಕಾರಿ ಮತ್ತು ಇನ್ನಿತರ ಪೌಷ್ಟಿಕಾಂಶಗಳನ್ನು ಕೂಡಿರುವಂಥ ಆಹಾರವನ್ನು ಸೇವಿಸಬೇಕು. ಆಮೇಲೆ ಅತಿಯಾದ ಆಹಾರವನ್ನು ಸಹ ಸೇವಿಸಬಾರ್ದು. ಆಮೇಲೆ ಕಡಿಮೆ ಪ್ರಮಾಣದ ಆಹಾರವನ್ನು ಸಹ ಸೇವಿಸಬಾರ್ದು. ಅತಿಯಾದ ಆಹಾರವನ್ನು ಸೇವಿಸುವುದರಿಂದ ಸುಸ್ತಾಗುವಂಥದ್ದು, ನಿದ್ರೆ ಬರುವಂಥ ಸಾಧ್ಯತೆಗಳಿರ್ತವೆ. ಇನ್ನು ಆಹಾರವನ್ನು ಸೇವಿಸಲಾರ್ದೇ ದೇಹಕ್ಕೆ ಒಂದು ದಂಡನೆ ಕೊಡುವ ರೀತಿಯಲ್ಲಿ ಓದುವುದಕ್ಕೆ ಪ್ರಾರಂಭಿಸಿದರೆ ಆ ಒಂದು ದೇಹ ಸುಸ್ತಾಗುವಂಥ ಸಾಧ್ಯತೆಗಳು ಸಹ ಇರ್ತವೆ. ಅದಕ್ಕಾಗಿ ದೇಹಕ್ಕೆ ಒಂದು ಬೇಕಾಗಿರುವಂಥ ಪೌಷ್ಟಿಕಾಂಶಗಳ ಎಲ್ಲ ಆಹಾರವನ್ನು ಸೇವಿಸಬೇಕು. ಆದಷ್ಟು ಸೇಬು, ಬಾದಾಮು, ಕಾಜು ಇಂಥ ಒಂದು ಆಹಾರಗಳನ್ನು ಸೇವಿಸಬೇಕು. ಇವು ಸೇವಿಸದೇ ಇದ್ದರೂ ಸಹ ನಡೆಯುತ್ತೆ, ಸ್ವಲ್ಪ ಪ್ರಮಾಣ ಆದರೂ ಆಹಾರದಲ್ಲಿ ಒಳಗೊಂಡಿರಬೇಕು. ಇನ್ನು ವಿಷಯ ಪರಿಣಿತರೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಚರ್ಚೆಯಲ್ಲಿ ತೊಡಗಬೇಕು. ನಿಮಗಿಂತ ಹೆಚ್ಚು ತಿಳಿದಿರುವಂಥ ವ್ಯಕ್ತಿಗಳನ್ನು, ಆಯಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ವ್ಯಕ್ತಿಗಳು ಮತ್ತು ಅವರ ಸಂದರ್ಶನಗಳನ್ನು ಆಲಿಸ್ತಾ ಇರಬೇಕು. ಇದರಿಂದ ಏನಾಗ್ತದೆ, ಆ ಒಂದು ಕ್ಷೇತ್ರದಲ್ಲಿ ನೀವು ಸಹ ಸಾಧನೆ ಮಾಡಬೇಕನ್ನೋ ಒಂದು ಮನೋಭಾವ ಮೂಡ್ತದೆ. ಆ ವಿಷಯದಲ್ಲಿ ಆಸಕ್ತಿ ಮೂಡುವುದಕ್ಕೂ ಸಹ ನಿಮಗೆ ಸಾಧ್ಯವಾಗ್ತದೆ. ಇನ್ನು ಎಷ್ಟು ಪ್ರಮಾಣದಲ್ಲಿ ನಿದ್ರೆ ಮಾಡಬೇಕು ಅಂತ ಹೇಳಿ ನೋಡಿದಾಗ, ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಾನು 10 ಗಂಟೆ ನಿದ್ದೆ ಮಾಡಬೇಕು, ಇಲ್ಲಾಂದರೆ ಸುಸ್ತಾಗುತ್ತೆ. 12 ಗಂಟೆ ನಿದ್ದೆ ಮಾಡಬೇಕು, 8 ಗಂಟೆ, 9 ಗಂಟೆ, ಇನ್ನು ಕೆಲವರು 4 ಗಂಟೆ ನಿದ್ದೆ ಸಾಕು ಅಂತ ಹೇಳಿ ಹೇಳ್ತಾರೆ. ಇದು ಅವರವರ ದೇಹದ ಪ್ರಮಾಣಕ್ಕೆ ಅನುಸರಿಸಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಆದರೆ ಒಬ್ಬ ಆರೋಗ್ಯಯುತವಾಗಿ ಇರಬೇಕಂದ್ರೆ 6ರಿಂದ 7 ಗಂಟೆ ನಿದ್ರೆ ಸಾಕು. ಉಳಿದ ಸಮಯವನ್ನು ಆ ಓದಿಗಾಗಿ ಉಪಯೋಗಿಸ್ಕೊಳ್ಬೋದು. ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗ್ತಿರುವಂಥ ವಿದ್ಯಾರ್ಥಿಗಳಿಗೆ 6ರಿಂದ 7 ಗಂಟೆ ನಿದ್ರೆ ಬಹಳಷ್ಟಾಗಿರ್ತದೆ. ಇನ್ನು ಉಳಿದಿರುವಂಥ ಸಮಯವನ್ನು ಆ ಒಂದು ಹೆಚ್ಚಿನ ಪ್ರಮಾಣದ ಓದಿಗೆ ಬಳಸ್ಕೊಳ್ಬೋದು. ಇನ್ನು ಪರೀಕ್ಷಾ ಸಮಯದಲ್ಲಿ ಯಾವ ರೀತಿಯಾಗಿರಬೇಕು ಅಂತ ಹೇಳಿ ನೋಡಿದಾಗ, ಪರೀಕ್ಷೆಗಿಂತ ಮುಂಚೆಯೇ, ಅಂದರೆ ಪರೀಕ್ಷೆ ಇರುವುದಕ್ಕಿಂತ ಸಾಕಷ್ಟು ಸಮಯ ಮುಂಚಿತವಾಗಿ ಆ ವಿಷಯದಲ್ಲಿ ಅಧ್ಯಯನ ಮಾಡಬೇಕು. ಸಂಪೂರ್ಣವಾದಂಥ ವಿಷಯಗಳನ್ನು ಅಧ್ಯಯನ ಮಾಡಿರಬೇಕು. ಆ ಒಂದು ಪರೀಕ್ಷಾ ಹಿಂದಿನ ದಿನ ಆಗಿರಲಿ, ಪರೀಕ್ಷೆ ಇನ್ನೆರಡು ದಿವಸ ಇದೆ ಅನ್ನುವಾಗ ನಿದ್ರೆಗಟ್ಟಿ ಕುಳಿತು ಓದುವುದು ಮಾಡಬಾರ್ದು. ಈ ರೀತಿಯಾಗಿ ಓದುವುದರಿಂದ ಏನಾಗ್ತದೆ, ಮನುಷ್ಯ ಒತ್ತಡಕ್ಕೆ ಒಳಗಾಗ್ತಾನೆ. ಒತ್ತಡಕ್ಕೆ ಒಳಗಾದಾಗ ಪರೀಕ್ಷಾ ಸಮಯದಲ್ಲಿ ಮರೆಯುವಂಥ ಸಾಧ್ಯತೆಗಳಿರ್ತವೆ, ಆಮೇಲೆ ಸುಸ್ತಾಗುವಂಥ ಸಾಧ್ಯತೆಗಳಿರ್ತವೆ. ಪರೀಕ್ಷೆ ಹಿಂದಿನ ದಿನ ಆದಷ್ಟು ಫ್ರೀಯಾಗಿ ನಿದ್ರೆ ಮಾಡುವಂಥ ಮನಸ್ಸು ಜಾಗರೂಕತವಾಗಿರ್ತದೆ. ಇನ್ನು ದೇಹಕ್ಕೆ ಬೇಕಾಗಿರುವಂಥ ವ್ಯಾಯಾಮ, ಪ್ರತಿದಿನ 15ರಿಂದ 20 ನಿಮಿಷವಾದರೂ ದೈಹಿಕ ಕಸರತ್ತನ್ನು ಆಗಿರುವಂಥ ವ್ಯಾಯಾಮವನ್ನು ಮಾಡಬೇಕು. ಜೊತೆಗೆ ಯೋಗಾಸನ ಅಥವಾ ಮೆಡಿಟೇಷನ್ಗಳನ್ನು ಮಾಡ್ತಾ ಇರೋದ್ರಿಂದ ದೇಹದಲ್ಲಿ ರಕ್ತ ಸಂಚಾರ ಉತ್ತಮವಾಗಿ ದೇಹ ಮತ್ತು ಮನಸ್ಸು ಚುರುಕಾಗಿ ಆರೋಗ್ಯಯುತವಾಗಿರುವುದಕ್ಕೆ ಸಾಧ್ಯ ಆಗ್ತದೆ. ಇದರಿಂದ ಆ ಒಂದು ಅಧ್ಯಯನಕ್ಕೆ ಹೆಚ್ಚು ಪ್ರಚೋದನೆ ಸಿಗ್ತದೆ. ಇನ್ನು ಕಾನ್ಸಂಟ್ರೇಷನನ್ನು ಹೇಗೆ ಕಾಪಾಡ್ಕೊಳ್ಬೇಕಂತ ನೋಡಿದಾಗ, ಓದು ಕಷ್ಟಕರ ಅನ್ನೋ ವಿಷಯವಂತೇಳಿ ಅಂದುಕೊಳ್ಳಲೇಬಾರ್ದು. ಯಾವಾಗಲೂ ಇದು ನನಗೆ ಇಷ್ಟಕರವಾದ ರೀತಿಯಲ್ಲಿ ನೋಡ್ಕೊಳ್ಬೇಕು. ನಿಮ್ಮ ನೆಚ್ಚಿನ ಕ್ರೀಡಾಪಟು ಅಥವಾ ಸಿನಿಮಾ ನಟನನ್ನು ನೋಡ್ತೀರಿ ನೀವು. ಆ ಒಂದು ಚಿತ್ರನಟ ಚಿತ್ರ ಅಥವಾ ಕ್ರೀಡಾಪಟುವಿನ ಕ್ರೀಡೆಯನ್ನು ನೋಡುವಾಗ ನಿಮಗೆ ಯಾವುದೇ ರೀತಿಯಾದಂಥ ಆಯಾಸ ಅನಿಸೋದಿಲ್ಲ, ನಿಮಗೆ ಉಲ್ಲಾಸವನ್ನು ಕೊಡ್ತಾ ಇರ್ತದೆ. ಅದೇ ರೀತಿಯಾಗಿ ನೀವು ವಿಷಯದ ಮೇಲೆ ಯಾವ ಒಂದು ವಿಷಯದ ಇರ್ತದೆ ಆ ವಿಷಯದ ಮೇಲೆ ಅಭಿರುಚಿಯನ್ನು ಮೂಡಿಸಿಕೊಳ್ಳೋದಕ್ಕೆ ಪ್ರಾರಂಭಿಸಿದರೆ ಆ ಒಂದು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಹೊಸ ವಿಷಯವನ್ನು ಹುಡುಕ್ತಾ ಹೋದಂತೆ ನಿಮಗೇನಾಗ್ತದೆ, ಆ ವಿಷಯದಲ್ಲಿ concetration ಪ್ರಮಾಣ ಹೆಚ್ಚಾಗಿ ಅದು ತನ್ನಿಂದ ತಾನೇ ಅದು ನಿಮಗೆ ಅಭಿರುಚಿಯ ವಿಷಯವಾಗಿ ಪರಿಣಮಿಸ್ತದೆ. ಈ ರೀತಿಯಾದಂತಹ ಚಟುವಟಿಕೆಗಳನ್ನು ಅನುಸರಿಸುವುದರ ಮೂಲಕ ನೀವು ಓದನ್ನು ಒಂದು ಸರಳವಾದ ವಿಷಯವಾಗಿ ಮಾಡಿಕೊಳ್ಬೋದು.